ಆತ್ಮೀಯ ಬಹುಜನ ಬಂಧುಗಳೇ, ಈ ದಿನ ತುಮಕೂರು ಜಿಲ್ಲೆಯ ಅಂಬೇಡ್ಕರ್ ರಸ್ತೆಯಲ್ಲಿ ಎರಡನೇ ವರ್ಷದ ಮಹಿಷಾಸುರ ದಸರಾ ಆಚರಣಾ ಜಿಲ್ಲಾ ಸಮಿತಿಯಿಂದ ಮಾಡ್ತಾ ಇದ್ದೇವೆ. ಮಹಿಷಾಸುರ ಅನ್ನುವಂತಹ ವ್ಯಕ್ತಿ ಶ್ರೀಲಂಕಾದಿಂದ ಬಂದಂತಹ ಒಬ್ಬ ದೊಡ್ಡ ಮಹಾನ್ ಬೌದ್ಧ ಬಿಕ್ಕು. ಅಂದರೆ ಏನು, ಮೌರ್ಯ ಸಾಮ್ರಾಜ್ಯದ ಕಾಲದಲ್ಲಿ ಬೇರೆ ಬೇರೆ ಪ್ರಾಂತ್ಯಗಳಿಗೆ ಅವತ್ತಿನ ಚಂದ್ರಗುಪ್ತ ಮೌರ್ಯ ಮತ್ತು ಮೌರ್ಯ ಸಾಮ್ರಾಜ್ಯದ ಆಳ್ವಿಕೆಯ ಕಾಲದಲ್ಲಿ ಬೇರೆ ಬೇರೆ ಪ್ರಾಂತ್ಯಗಳಿಗೆ ಬೌದ್ಧ ಬಿಕ್ಕುಗಳನ್ನು ಬೌದ್ಧ ಧರ್ಮದ ಪ್ರಚಾರಕ್ಕಾಗಿ ಕಳಿಸಿದಂತಹ ಮಹಾನ್ ನೇತಾರರಲ್ಲಿ ಮಹಿಷಾಸುರ ಅನ್ನುವಂತಹ ಮಹಾನ್ ಬೌದ್ಧ ಬಿಕ್ಕು ನಮ್ಮ ಕರ್ನಾಟಕ ರಾಜ್ಯದ ಮೈಸೂರು ಪ್ರಾಂತ್ಯಕ್ಕೆ ಬಂದು ಅಲ್ಲಿ ಮಹಿಷ ಮಂಡಲ ಅನ್ನುವಂತಹ ಸ್ಥಳದಲ್ಲಿ ತನ್ನದೇ ಆದಂತಹ ಧರ್ಮ ಪ್ರಚಾರವನ್ನು ಮಾಡ್ತಿದ್ರು. ಹಂಗಾಗಿನೇ ಇವತ್ತು ಕೂಡ ಚಂದ್ರಗುಪ್ತ ಮೌರ್ಯರವರು ಸಲ್ಲೇಖನ ರಥವನ್ನು ಕೈಗೊಂಡಿದ್ದು ನಮ್ಮ ಕರ್ನಾಟಕ ರಾಜ್ಯದಲ್ಲಿ. ಅಂದರೆ ಜೈನ ಧರ್ಮದ ಪ್ರಕಾರ ಅವರ ಮರಣವನ್ನು ಅಪ್ಪಿದ್ರೂ ಕೂಡ ಅವರು ಈ ಧರ್ಮ ಪ್ರಚಾರಕ್ಕಾಗಿ ಎಲ್ಲರನ್ನ ಕಳಿಸಿದಂತಹ ದೊಡ್ಡ ಮೇಧಾವಿ ಅಂದ್ರೆ ಮೌರ್ಯ ಸಾಮ್ರಾಜ್ಯದ ಚಂದ್ರಗುಪ್ತ ಮೌರ್ಯ ಮತ್ತೆ ಅಶೋಕ ಸಾಮ್ರಾಜ್ಯ ಏನಿದೆ ಅಶೋಕರವರಿಗೆ ಸಲ್ಲತ್ತೆ. ಹಂಗಾಗಿ ಈ ಅಸುರರು ಇವರು ತೀರಾ ಕೆಟ್ಟ ವ್ಯಕ್ತಿಗಳು, ಮತ್ತೆ ಅವ್ರಿಗೆ ಕಲ್ಚರ್ ಗೊತ್ತಿಲ್ಲ, ಮತ್ತೆ ಅವರು ಒಂದು ರಾಕ್ಷಸಿಗಳ ಥರ ಅವರನ್ನ ಬಿಂಬಿಸಿರುವಂತಹ ಕೆಲಸ ಈ ದೇಶದ ಒಳಗಡೆ ಮನುವಾದಿಗಳು ಮಾಡಿದ್ದಾರೆ. ಹಂಗಾಗಿ ಅದನ್ನ, ಆ ಮಿತ್ತನ್ನ ನಮ್ಮಂತಹ ವಿದ್ಯಾವಂತರು ಒಡಿಬೇಕು. ವಿಶೇಷವಾಗಿ ಇದು ಕೇವಲ ಎಸ್ಸಿಗಳದು, ಎಸ್ಟಿಗಳದು, ಒಬಿಸಿಗಳದು ಅಂತಲ್ಲ. ಈ ಭಾರತ ದೇಶದ ಪ್ರತಿಯೊಬ್ಬ ನಾಗರಿಕನ ಆದ್ಯ ಕರ್ತವ್ಯ ಏನಂದ್ರೆ, ಈ ನೆಲದ ಮೂಲ ನಿವಾಸಿಗಳಾದಂತಹ ನಮ್ಮ ಬೌದ್ಧ ದಿಕ್ಕುಗಳು ಅಥವಾ ಬಹುಜನ ದೊರೆಗಳನ್ನ ರಕ್ಷಣೆ ಮಾಡುವಂತಹ, ಅವರ ನಿಜ ಇತಿಹಾಸವನ್ನ ಹೊರತೆಗೆಯುವಂತಹ ದೊಡ್ಡ ಕೆಲಸ ನಮ್ಮಂತಹ ವಿದ್ಯಾವಂತರುಗಳು ಅಥವಾ ಬೇರೆ ಬೇರೆ ಪ್ರಾಂತ್ಯದ ವಿದ್ಯಾವಂತರುಗಳು ಮಾಡಬೇಕಾಗತ್ತೆ. ಹಂಗಾಗಿ ಇವತ್ತು ತುಮಕೂರು ಜಿಲ್ಲೆಯಲ್ಲಿ ಅತ್ಯಂತ ಅರ್ಥಗರ್ಭಿತವಾಗಿ ಏನು ಮೈಸೂರು ದಸರಾ ಅನ್ನುವಂತಹ ಆಚರಣೆ ಏನಿದೆ, ಅದೇ ರೀತಿಯಾಗಿ ನಾವು ಇಲ್ಲಿ ಮಹಿಷಾಸುರ ದಸರಾ ಉತ್ಸವ ಆಚರಣೆ ಸಮಿತಿ ತುಮಕೂರು ಜಿಲ್ಲೆ ಅಂತ ಏನು ಮಾಡ್ಕೊಂಡಿದ್ದೀವಿ, ಅದರಿಂದ ನಾವು ಇವತ್ತು ಎರಡನೇ ವರ್ಷದ ಮಹಿಷ ದಸರಾ ಆಚರಣೆಯನ್ನು ಮಾಡಿದ್ದೀವಿ. ಬಂದಿರೋಂತಹ ಎಲ್ಲ ಹೋರಾಟಗಾರರಿಗೆ, ಬಂಧುಗಳಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತೀನಿ. ಮತ್ತೆ ಇದು ಮುಂದುವರಿಯುತ್ತೆ. ಇದು ಆರಂಭದ ಬಿಗಿನಿಂಗ್ ಸ್ಟೇಜು. ಇದು ಹೋದ ವರ್ಷನೂ ಮಾಡಿದ್ವಿ, ಈ ವರ್ಷನೂ ಮಾಡಿದ್ವಿ. ಮತ್ತೆ ಮುಂದೆನೂ ಕೂಡ ಇನ್ನು ಹೆಚ್ಚು ಹೆಚ್ಚು ಇದ್ರ ಬಗ್ಗೆ ಅಧ್ಯಯನಗಳನ್ನು ಮಾಡಿ ಬಹಳಷ್ಟು ಜನ ಹೋರಾಟಗಾರರು ನಮ್ಮ ಜೊತೆ ಬರ್ತಾರೆ ಅನ್ನುವಂಥ ನಂಬಿಕೆ ನಮಗೆ ಇದೆ. ಹಂಗಾಗಿ ನಾವು ಎದೆಗುಂದದೆ ಮಹಿಷಾಸುರ ಜಯಂತಿಯನ್ನು ತುಮಕೂರು ಜಿಲ್ಲೆಯಲ್ಲಿ ಪ್ರತಿ ವರ್ಷವೂ ಕೂಡ ಏನು ನವರಾತ್ರಿ ಆರಂಭ ಆಗುತ್ತೆ, ನವರಾತ್ರಿ ಆರಂಭದ ದಿನ ಅಥವಾ ಎರಡನೇ ದಿನದಲ್ಲಿ ನಾವು ಪ್ರತಿ ವರ್ಷ ಮಾಡ್ತಾ ಇದ್ದೀವಿ, ಮುಂದೆನೂ ಕೂಡ ಮಾಡ್ತೀವಿ. ಮಹಿಷಾಸುರ ಅನ್ನುವಂತಹ ವ್ಯಕ್ತಿ ಅಸುರ, ಆತ ಅಸುರ ಅಂದರೆ ರಕ್ಷಕ ಅಂತ, ಯಾವುದೇ ರೀತಿಯಾದಂತಹ ಕೆಟ್ಟ ವ್ಯಕ್ತಿ ಅಲ್ಲ. ಈತ ದೇಶದ ದೊಡ್ಡ ದೊರೆ, ಮೂಲ ನಿವಾಸಿ ದೊರೆ, ಮಹಾನ್ ಬೌದ್ಧ ಬಿಕ್ಕು. ಮತ್ತೆ ಮಹಿಷಾಸುರ ಅನ್ನುವಂತಹದ್ದು ಸುರದಿಂದ ಹೊರ ಬಂದಂತಹ, ಅಂದರೆ ಮದ್ಯಪಾನ ಮಾಡದಿರಂತಹ, ಸುರವನ್ನ ಕುಡಿಯದೇ ಇರುವಂತಹ ವ್ಯಕ್ತಿಗಳನ್ನ ಮಹಿಷಾಸುರ ಅಂತ ಕರೀತಾರೆ. ಸುರಪಾನ ಅಂದ್ರೆ ಇವತ್ತು ಏನು ಮದ್ಯಪಾನ ಕುಡಿತೀವಿ, ಅದರಿಂದ ವಿಮುಕ್ತಿ ಹೊಂದಂತಹ, ಅಂದ್ರೆ ಕುಡಿಯದೇ ಇರುವಂತಹ ವ್ಯಕ್ತಿಗಳನ್ನ ಸುರರು ಅಂತ ಕರೀತಾರೆ. ಹಂಗಾಗಿ ಇವತ್ತು ಮಹಿಷಾಸುರ ಅನ್ನುವಂತಹ ಒಬ್ಬ ವ್ಯಕ್ತಿ ಮಹಾನ್ ಬೌದ್ಧ ಬಿಕ್ಕು. ಅವರ ಇತಿಹಾಸವನ್ನ ಸಾಮಾನ್ಯ ಜನರಿಗೆ ಎಲ್ಲರಿಗೂ ಕೂಡ ತಿಳಿಸಿ ನಾವು ಇತಿಹಾಸವನ್ನ ಸೃಷ್ಟಿ ಮಾಡಬೇಕಾಗಿದೆ. ತುಮಕೂರು ಜಿಲ್ಲೆಯಲ್ಲಿ ಹೋರಾಟಕ್ಕೆ ತನ್ನದೇ ಆದಂತಹ ಇತಿಹಾಸವನ್ನು ಹೊಂದಿದೆ. ಹಂಗಾಗಿ ಈ ಮಹಿಷಾಸುರ ದಸರಾ ಆಚರಣೆಯನ್ನ ಮಾಡಿದ್ದೀವಿ, ಯಶಸ್ವಿಯಾಗಿದೆ ಅಂತ ಹೇಳ್ತಾ, ನನಗೆ ಮಾತನಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಎಲ್ಲರಿಗೂ ವಂದಿಸುತ್ತಾ, ನಾನು ಮಹಿಷಾಸುರನಿಗೆ ಜಯವಾಗಲಿ, ಮಹಿಷಾಸುರ ಅಮರವಾಗಲಿ ಅಂತ ಹೇಳ್ತಾ ನನ್ನ ಮಾತಿಗೆ ವಿರಾಮವನ್ನು ಹೇಳ್ತಾ ಇದ್ದೀನಿ. Thank you. Jai Bhim.